ಸರ್ ನಮಸ್ತೆ.
ನಮಸ್ತೆ
ಸರ್, ಇದು ಹೊಸದಾಗಿ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀರಾ ರೈತರಿಗಾಗಿ. ಇದು ಪ್ರಾಡಕ್ಟ್ ಯಾವ ರೀತಿ ಇದೆ ಮತ್ತು ಈಗ ಇದು ಹೇಗೆ ಪ್ರಾರಂಭ ಆಯಿತು, ಅದು ಸ್ವಲ್ಪ ಮಾಹಿತಿ ಹೇಳಿ ಸರ್.
ನನ್ನ ಹೆಸರು ಕಿರಣ್ ಅಂತ.
ಹಾಂ,
ಇದು ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥ ಕಂಪನಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ.
ಓಕೆ.
ಇದನ್ನ ನಾವು ಆಟೋಮೆಟಿಕ್ ವೆದರ್ ಸ್ಟೇಷನ್ ಅಂತ ಕರಿತೀವಿ, ಸ್ವಯಂ ಚಾಲಿತ ಹವಾಮಾನ ನಿಯಂತ್ರಣ ಕೇಂದ್ರ ಅಂತ.
ಹಾಂ ಹಾಂ
ಇದರಿಂದ ನಿಮಗೆ ಟೋಟಲ್ ಆಗಿ ಹನ್ನೊಂದು ತರಹದ ವಿಧ- ವಿವಿಧ ಪ್ಯಾರಾಮೀಟರ್ಸ್ಗಳು ಸಿಗ್ತವೆ. ಒಂದು ಹೇಳೋದಾದ್ರೆ ವಿಂಡ್ ಸ್ಪೀಡ್ ಇದೆ, ಇದು ವಿಂಡ್ ಡೈರೆಕ್ಷನ್ ಇದೆ, ರೈನ್ಫಾಲ್ ಎಷ್ಟು ಬಂದಿದೆ, ಮತ್ತೆ air temperature, air humidity, air pressure, ಮತ್ತೆ ಎಲೆಯ ತೇವಾಂಶ, ಇದೆಲ್ಲದ್ರ ಬಗ್ಗೆ ಇದು ಕ್ಯಾಪ್ಚರ್ ಮಾಡ್ಬಿಟ್ಟು ನಿಮಗೆ ಮಾಹಿತಿ ಕೊಡುತ್ತೆ, ಎಷ್ಟಿದೆ ನಿಮ್ಮ ಫಾರ್ಮಲ್ಲಿ ಅಂತ, ನಿಮ್ಮ ತೋಟದಲ್ಲಿ ಎಷ್ಟಿದೆ ಅಂತಂದೇಳಿ.
ಹಾಂ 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 ಹಾಂ
ಅದ್ರ ಜೊತೆಗೆ ನಿಮ್ಗೆ ಹದಿನಾಲ್ಕು ದಿನದ ಮುಂಜಾಗ್ರತೆ ಹವಾಮಾನ ವರದಿಯನ್ನು ಕೂಡ ಕೊಡುತ್ತೆ. ಅದ್ರ ಜೊತೆಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ತರದ ಮಣ್ಣಿನ ತೇವಾಂಶನ ಅಳತೆ ಮಾಡ್ತಕ್ಕಂಥ ಮಾಪಕಗಳಿದಾವೆ. ಇವು ನಿಮ್ಮ ಮಣ್ಣಲ್ಲಿರ್ತಕ್ಕಂಥ ತೇವಾಂಶನ ಅಳತೆ ಮಾಡಿ ಇವತ್ತು ನೀರು ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಮೊಬೈಲಲ್ಲಿ ನಿಮಗೆ ತೋರಿಸುತ್ತೆ.
ಓಕೆ. ಹಾಂ, ಓಕೆ
ಅದ್ರ ಜೊತೆಗೆ ಆ, ನಿಮಗೆ ವಾತಾವರಣದ ಆಧಾರದ ಮೇಲೆ ಕೀಟ ಮತ್ತೆ ರೋಗ ಯಾವಾಗ ಬರ್ಬೋದು, ಅದಕ್ಕೆ ಏನ್ ಸ್ಪ್ರೇ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಅಡ್ವಾನ್ಸ್ ಆಗಿ ನಿಮಗೆ ಆ, ಏಳು ದಿವಸದ ಮುಂಚೆಗೆ ತಿಳಿಸುತ್ತೆ.
ಓಕೆ,
ಆದ್ರಿಂದ ಮಾಡೋದ್ರಿಂದ ನಿಮಗೆ ಪೆಸ್ಟಿಸೈಡು ಏನೇನು ಅಥವಾ ಫಂಜಿಸೈಡು ಅಥವಾ ಏನು ಕೀಟನಾಶಕಗಳು ಬಳಸ್ತಿರಲ್ಲ, ಅದರ ಬಳಕೆ ಕಡಿಮೆ ಮಾಡ್ಬೋದು, ರಸಗೊಬ್ಬರಗಳ ಬಳಕೆಯನ್ನು ಕೂಡ ಕಡಿಮೆ ಮಾಡ್ಬೋದು.
ಹೌದು
ಇದರಿಂದ ನೀವು ಎಲ್ಲ ರೈತರು ಸದುಪಯೋಗ ಮಾಡ್ಕೊಬೇಕಂತ ನಾನು ಈ ಮೂಲಕ ಕೇಳ್ಕೊತೀನಿ. ಆ, ಈ-
ಸರ್. ಇದು ಯಾವ ರೀತಿ ಕೆಲಸ ಮಾಡುತ್ತೆ? ಇದು ಕರೆಂಟ್ ಏನೋ ಆಪ್ಷನ್ ಏನಾದರೂ ಇದೆಯಾ?
ಇದು ಕರೆಂಟ್ ಏನು ಕೊಡೋ ಅವಶ್ಯಕತೆ ಇರಲ್ಲ ಸರ್. ಇದು ಸೋಲಾರ್ ಮೇಲೆ ವರ್ಕ್ ಮಾಡುತ್ತೆ. ಇದನ್ನ ನಿಮ್ಮ ಹೊಲದಲ್ಲಿ ಸುಮಾರು ಲೈಕ್ ನಿಮ್ದು ಐದು ಎಕರೆ ಇತ್ತಂದ್ರೆ ಐದು ಎಕರೆಗೆ ಒಂದು ಡಿವೈಸ್ ಯೂಸ್ ಮಾಡ್ಬೋದು.
ಸೋಲಾರ್ ಪ್ಯಾನಲ್ ಇದೆಯಾ? ಹಾಂ ಹಾಂ
ನಿಮಗೆ ಮಣ್ಣಿನ ವಿಧಗಳೇನೋ ಬೇರೆ ಬೇರೆ, ಕೆಂಪು ಮಣ್ಣು, ಕಪ್ಪು ಮಣ್ಣು ಆ ಥರ ಇತ್ತಂದ್ರೆ ಈ ಎಕ್ಸ್ಟ್ರಾ ಸಾಯಿಲ್ ಮಾಯ್ಚರ್ಗಾಗಿ ಇದನ್ನ ಯೂಸ್ ಮಾಡ್ಬೋದು.
ಹಾಂ, ಓಕೆ.
ಇದ್ರ ಇದು ಬಂದ್ಬಿಟ್ಟು ನಿಮಗೆ ಮಣ್ಣಿನ ತೇವಾಂಶ ಮತ್ತೆ ಗೊಬ್ಬರಗಳ ನಿರ್ವಹಣೆ ಬಗ್ಗೆ ಹೇಳುತ್ತೆ.
ಹಾಂ,
ಇದು ಬಂದು ನಿಮ್ಗೆ ಎಲ್ಲ ಹನ್ನೊಂದು ಪ್ಯಾರಾಮೀಟರ್ಗಳ ಬಗ್ಗೆ ಹೇಳುತ್ತೆ.
ಓಕೆ
ಆ, ಇದು ಬಂದು ನಿಮ್ಗೆ ಐವತ್ತು ಸಾವಿರ ಆಗುತ್ತೆ, ಇದು ಬಂದು ಇಪ್ಪತ್ಮೂರು ಸಾವಿರ ಆಗುತ್ತೆ.
ಓಕೆ.
ತೋಟಗಾರಿಕೆ ಇಲಾಖೆಯಿಂದ ನಿಮಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇದೆ. ಅಂದ್ರೆ ಇದು ಒಂದು ಐವತ್ತು ಸಾವಿರ ಆದ್ರೆ ಒಂದು ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಸಿಗ್ಬೋದು, ಸಿಗುತ್ತೆ.
ಹಾಂ ಹಾಂ, ಸಬ್ಸಿಡಿ ಕೂಡ ಸಿಗುತ್ತೆ. ಸರ್, ಈಗ ಪರ್ಟಿಕ್ಯುಲರ್ ಆಗಿ ಕೆಲವರಿಗೆ ರೈತರಿಗೆ ಬೆಳೆ ಬೆಳೆದ ಯಾವ ರೀತಿ ಬೆಳೆಯೋದು ಅನ್ನೋದಕ್ಕೋಸ್ಕರ ಇದನ್ನ ಲಾಂಚ್ ಮಾಡಿದ್ದೀರಾ?
ಹಾ, ಯಾವ ಬೆಳೆಯಲ್ಲಿ ಏನೇನ ತರ ಕಾರ್ಯಕ್ರಮಗಳು ಮಾಡಬೇಕು, ಒಂದು ಸ್ಟೇಜ್ ಇಂದ ಹಿಡಿದು ನಿಖರ ಕೃಷಿ ಅಂತ ಏನ್ ಕರಿತೀವಲ್ಲ, ನಿಖರ ಕೃಷಿ ಆಧಾರದ ಮೇಲೆ ಈ ಪೋಷಕಾಂಶಗಳು ಈ ಸ್ಟೇಜ್ ಅಲ್ಲಿ ಏನ್ ಕೊಡ್ಬೇಕು, ಈ ಈ ಸ್ಟೇಜಸ್ ಅಲ್ಲಿ ಎಷ್ಟು ಪ್ರಮಾಣದ ನೀರು ಕೊಡ್ಬೇಕು ಅನ್ನೋದ್ರ ಬಗ್ಗೆನು ಮಾಹಿತಿ ಇರುತ್ತೆ.
ಹಾಂ ಹಾಂ ಹಾಂ,
ಮೇಜರ್ ಆಗಿ ಕೀಟ ಕೀಟ ಮತ್ತು ರೋಗಗಳ ಬಗ್ಗೆ ಅದ್ ಈ ಸೆವೆನ್ ಡೇಸ್ ಅಡ್ವಾನ್ಸ್ ನಿಮ್ಗೆ ಅಲರ್ಟ್ ಕೊಡುತ್ತೆ.
ಅದೇ ಯಾವ ಸ್ಪ್ರೇ ಮಾಡಬೇಕು, ಯಾವ್ದು ಇದು ಮಾಡಬೇಕು,
ಏನ್ ಸ್ಪ್ರೇ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಮತ್ತೆ ಯಾವ ಟೈಮಲ್ಲಿ ಸ್ಪ್ರೇ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡಬೇಕು.
ಯಾವ ಟೈಮಲ್ಲಿ ಸ್ಪ್ರೇ ಮಾಡಬೇಕು?
ಇವಾಗ ಕೆಲವರು ಬೆಳಗ್ಗೆ ಮಾಡ್ತಿರ್ತಾರೆ, ಮಧ್ಯಾಹ್ನ ಮಾಡ್ತಿರ್ತಾರೆ. ಮಧ್ಯಾಹ್ನ ಮಾಡಿದ್ರೆ ಬೇಗ ಆವಿ ಆಗ್ತಾ ಇರುತ್ತೆ. ಅದೇ ಬೆಳಿಗ್ಗೆ ಟೈಮ್ ಮಾಡಿದ್ರೆ ಸ್ವಲ್ಪ ನಿಮ್ಗೆ ಎಫೆಕ್ಟಿವ್ ಜಾಸ್ತಿ ಇರುತ್ತೆ.
ಹಾಂ, ಹೌದು
ಅದಲ್ದೇ ನಿಮ್ಗೆ ಟೈಮಿಂಗ್ಸ್ ಗೊತ್ತಾಗ್ತಾ ಇರಲ್ಲ ಯಾವಾಗ ಟೈಮಿಂಗ್ ಮಾಡ್ಬೇಕನ್ನೋದು. ಆದ್ರೆ ನಮ್ಮಲ್ಲಿ ಇಂಡಿಕೇಟರ್ ಇರುತ್ತೆ, ಕಪ್ಪು ಮತ್ತು ಸಾರಿ ಹಸಿರು, ಕೆಂಪು ಮತ್ತೆ ಹಳದಿ ಅಂತ ಇಂಡಿಕೇಟರ್ ಇರ್ತದೆ ಟ್ರಾಫಿಕ್ ಸಿಗ್ನಲ್.
ಹೌದೌದು. ಓಕೆ
ನಿಮಗೆ ಗ್ರೀನ್ ಕಲರ್ ಇತ್ತಂದ್ರೆ ಸೇಫ್ ಅಂತ, ರೆಡ್ ಇತ್ತಂದ್ರೆ ನಿಮಗೆ ಅದು ಡೇಂಜರ್ ಅಂತ.
ಎಲ್ಲೋ ಇತ್ತಂದ್ರೆ ಸ್ವಲ್ಪ ಮಧ್ಯಮ ಇದರಲ್ಲಿದೆ, ನೀವು ಇವತ್ತು ಏನಾದರೂ ತಗೊಬೇಕಾ ಕಾರ್ಯಕ್ರಮಗಳೆಲ್ಲದ್ರ ಬಗ್ಗೆ ನಿಮಗೆ ಅಲರ್ಟ್ ಕೊಡುತ್ತೆ ನಿಮ್ಮ ಮೊಬೈಲಲ್ಲಿ.
ಸರ್, ವೆದರ್ ರಿಪೋರ್ಟು ಕೊಡುತ್ತಾ?
ವೆದರ್ ರಿಪೋರ್ಟನ್ನು ಕೊಡುತ್ತೆ ಸರ್.
ವೆದರ್ ರಿಪೋರ್ಟು ಕೊಡುತ್ತೆ. ಸರ್, ಈಗ ಇದು ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ ಸರ್?
ಅಡ್ರೆಸ್ ನಮ್ಮದು ಬಂದು Bengaluru based company, H S R ಲೇಔಟಲ್ಲಿ ಇದೆ. ನಮ್ಮ ಕಂಪ್ನಿ ಹೆಸರು ಬಂದು ಅಗ್ರಿಯಾಕ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್, ಫೈಲೋ ಅಂತಂದು ಹೇಳಿ.
ಹಾಂ,
ಫೈಲೋ ಅಂತ ಮೊಬೈಲಲ್ಲಿ ಗೂಗಲ್ ಸ್ಟೋರಲ್ಲಿ ಫೈಲೋ ಅಂತ ಆ್ಯಪ್ ಇದೆ. ಅದು ನಮ್ಮ ಡಿವೈಸ್ ಇನ್ಸ್ಟಾಲ್ ಮಾಡಿದಾದ್ಮೇಲೆ ನಿಮಗೆ ಆಕ್ಟಿವೇಟ್ ಆಗುತ್ತೆ.
ಓಕೆ, ಆಕ್ಟಿವೇಟ್ ಆಗುತ್ತೆ. ಸರ್, ಈಗ ಕಸ್ಟಮರಿಗೆ ರೈತರಿಗೆ ಕೊಟ್ಟಿದ್ದೀರಾ ಇದು ಮೆಟೀರಿಯಲ್ ಈಗ?
ಸುಮಾರು ಆಲ್ರೆಡಿ ಹತ್ತು ಸಾವಿರಕ್ಕಿಂತ ಹೆಚ್ಚು ರೈತರು ಆಲ್ ಓವರ್ ಭಾರತ, ಪೂರ ಭಾರತ, ಆ್ಯಪಲ್ಲಿಂದ ಹಿಡಿದ್ಬಿಟ್ಟು ಕೆಳಗಡೆ ಕಾಶ್ಮೀರದವರೆಗೂ ಬನಾನಾ ಎಲ್ಲದರಲ್ಲೂ ಬೇರೆ ಬೇರೆ ಕ್ರಾಪ್ಗಳಲ್ಲಿ ಈ ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ ಸರ್, ಈಗ ಅಂದರೆ ನೀವು ಪರ್ಟಿಕ್ಯುಲರ್ ಆಗಿ ಇಂಥ ಮೆಟೀರಿಯಲ್ ಇದು ಇದೇ ಬೆಳೆ ಅಂತ ಏನಿಲ್ಲ, ಎಲ್ಲ ಬೆಳೆಗಳಲ್ಲೂ ಯೂಸ್ ಮಾಡ್ಬೋದಾ?
ಸುಮಾರು ಮೂವತ್ತೈದಕ್ಕಿಂತ ಹೆಚ್ಚು ಬೆಳೆಗಳಲ್ಲಿ ನಾವು ವಿವಿಧ ವಿವಿಧ ಮಾಡೆಲ್ಗಳನ್ನ ಆಲ್ರೆಡಿ ಮಾಡಿ ನಾವು ಹಾಕಿದ್ದೀವಿ. ಯಾ ಲೈಕ್ ತರಕಾರಿ ಬೆಳೆ ಆಗಿರ್ಬೋದು, ಹಣ್ಣಿನ ಬೆಳೆ ಆಗಿರ್ಬೋದು, ಕಾಟನ್ನು, ಇದರಲ್ಲೆಲ್ಲನೂ ನಿಮಗೆ ಯೂಸ್ ಮಾಡ್ಕೊಬೋದು.
ಓಕೆ ಸರ್, ಈಗ ತೋಟಗಾರಿಕೆ ಬೆಳೆಗಳು ಅಂತ ಬಂದಾಗ ಅಡಿಕೆ, ತೆಂಗು ಇದಕ್ಕೂ ಬಳಸ್ಬೋದಾ?
ಅಡಿಕೆ, ತೆಂಗು, ದಾಳಿಂಬೆ, ಬನಾನಾ, ಗ್ರೇಪ್ಸು, ಶುಂಠಿ ಮತ್ತು ಟರ್ಮರಿಕ್ಕು, ಅರಿಶಿನ, ಇದರಲ್ಲೆಲ್ಲದ್ರಲ್ಲೂ ತರಕಾರಿ, ಟೊಮ್ಯಾಟೊ, ಬದನೆ, ಬೆಂಡಿ ಎಲ್ಲ ಕ್ರಾಪ್ಗಳಲ್ಲೂ ಬೆಳೆಸ್ಬೋದು.
ಹಾಂ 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 ತರಕಾರಿ ತರಕಾರಿ ಬೆಳೆಗಳಲ್ಲೂ ಬಳಸ್ಬೋದು. ಹಾಂ ಹಾಂ ಹ್ಞೂ thank you sir.